ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Yet again the success story of pigmentation. ನನ್ನ ಚಾನಲಲ್ಲಿ ನಾನು ಜಾಸ್ತಿ ಮಾಡೋದು ಪಿಗ್ಮೆಂಟೇಷನ್ ವೀಡಿಯೋಸ್. ಅದು ನಿಮಗೆಲ್ಲರಿಗೂ ಗೊತ್ತಿದೆ. ಯಾಕೆ ಅಂದರೆ ನಾನು ಸಫರ್ ಆಗಿದ್ದೆ ಪಿಗ್ಮೆಂಟೇಷನಲ್ಲಿ. ಅದರದ್ದು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಸೈಡ್ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಓಕೆನಾ? ನಾನು ಒಂದೂವರೆ ತಿಂಗಳು, ಎರಡು ತಿಂಗಳಿಗೆ ಅಷ್ಟು ಸಫರ್ ಮಾಡಿದ್ದೀನಿ ಅಂದರೆ ವರ್ಷಾನುಗಟ್ಲೆಯಿಂದ ಅದರಲ್ಲಿ ನರಳ್ತಿರೋ ಗತಿ ಏನಿರ್ಬೋದು. ಆ ನಿಟ್ಟಿನಲ್ಲಿ ನಾನು ಪಿಗ್ಮೆಂಟೇಷನ್ ವೀಡಿಯೋಸ್ ಮಾಡ್ತಾ ಬಂದೆ. ಈ ವಿಡಿಯೋಸಲ್ಲಿ ಕೆಲವೊಂದು ಪ್ರೊಸೀಜರ್ಗಳನ್ನ ಹೇಳ್ಕೊಟ್ಟಿದ್ದೀನಿ. ಎಪಿಡರ್ಮಿಸ್ ಬಗ್ಗೆ, ಡರ್ಮಿಸ್ ಬಗ್ಗೆ ನಾಲೆಜ್ ಕೊಟ್ಟಿದ್ದೀನಿ. ಕೆಲವ್ರಿಗೆ ಅರ್ಥ ಆಗಿದೆ, ಕೆಲವ್ರಿಗೆ ಅರ್ಥ ಆಗಿಲ್ಲ, ಓಕೆನಾ? ನೆಕ್ಸ್ಟು ಕೆಲವೊಂದು ಪ್ರಾಡಕ್ಟ್ಸ್ಗಳು ಹೇಳಿದ್ದೀನಿ. ಹೋಮ್ ರೆಮಿಡೀಸ್ ಪ್ಯಾಕ್ಸ್ ಹೇಳಿದ್ದೀನಿ, ಹೋಮ್ ರೆಮಿಡೀಸ್ ಪ್ಯಾಕ್ಸ್ ಹೇಳಿದ್ದೀನಿ. ಮತ್ತು ಆಯುರ್ವೇದಿಕಲ್ಲಿ ನಲಪಮರಾಡಿ ಆಯಿಲ್ ಹೇಳೋದು ಹೇಳಿದ್ದೀನಿ, ಜಾದು, ಆಯಿತಾ? ಕೆಲವರು ಮತ್ತು ವಿಬಾದು ಹೇಳಿದ್ದೀನಿ. Viba is not for pigmentation. ನೀವು ಪಿಗ್ಮೆಂಟೇಷನ್ ಪ್ರೋಸೆಸ್ ಮಾಡಬೇಕಾದ್ರೆ ನೀವು ವಿಬಾ ಕ್ರೀಮ್ನ ಅಪ್ಲೈ ಮಾಡ್ತೀರ. ನೋಡಿ, ಇದೇ ವಿಬಾ ಅಪ್ಲೈ ಮಾಡ್ತೀರಾ. ನಾನು ಈಗಾಗಲೇ ನನ್ನ ಚಾನಲಲ್ಲಿ ಸನ್ಸ್ಕ್ರೀನ್ ಲೋಷನ್ದು ವಿಡಿಯೋ ಶೇರ್ ಮಾಡಿದ್ದೀನಿ. ಅದು ಎಸ್ ಪಿ ಎಫ್ ತರ್ಟಿ ಇದೆ ಅದು, ಓಕೆನಾ? ಅದರದ್ದು ಲಿಂಕು ನಾನು ಪಿನ್ ಮಾಡಿಬಿಡ್ತೀನಿ, ಓಕೆನಾ? ಇನ್ನೊಂದು ಟೂ ಡೇಸ್ ಕೊಡಿ, ಪ್ಲೇಲಿಸ್ಟ್ ನಾನು ರೆಡಿ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟು ಇದು ಜಾದು ಮಾಡ್ತಿರೋದು ನಮ್ಮ ನಲಪ ಮರಾಡಿ ಕೇರಳ ಟೀ ಆಯಿಲ್. ಫೈನ್. ಜಾಕಾಯಿ ಕೆಲವ್ರಿಗಾದರೆ, ಹೋಮ್ ರೆಮಿಡೀಸ್ ಕೆಲವ್ರಿಗಾದರೆ, ಆಯುರ್ವೇದಿಕ್ ಕೆಲವ್ರಿಗಾಗುತ್ತೆ. ನನಗೆ ನಲಪ ಮರಾಡಿನೂ ಆಗುತ್ತೆ, ಜಾಕಾಯಿದು ಆಗುತ್ತೆ. ಈ ಪಾಯಿಂಟ್ನ ನಾನು ಕ್ಲಿಯರ್ ಮಾಡಿದ್ದೀನಿ. ಈಗ ಪದ್ಮ ಮ್ಯಾಮ್ದು ನಾವು ಕಂಟಿನ್ಯೂಸ್ ಆಗಿ ನೋಡ್ಕೊಂಬಂದಾಗ ಫಸ್ಟ್ ನನಗೆ ಅವರು ಒಂದು ಒಂದೂವರೆ ತಿಂಗಳು ಕೆಳಗಿರಬೇಕು. ಆವಾಗ ಹೇಮ ನನಗೊಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಹೋಗಿದೆ ಅಂತ. ಅವ್ರಿಗೂ ಸುಮಾರು ವರ್ಷದಿಂದ ಪಿಗ್ಮೆಂಟೇಷನ್ ಇತ್ತು, ಆಯಿತಾ? ಆಮೇಲೆ ಸ್ವಲ್ಪ ದಿನಗಳು ಬಿಟ್ಟು ಹೇಮ ನನಗೆ ಐವತ್ತು ಭಾಗ ಹೋಗಿದೆ ಪಿಗ್ಮೆಂಟೇಷನ್. ಮತ್ತೆ ಇವತ್ತು ಮೆಸೇಜ್ ಹಾಕಿದ್ದಾರೆ, ಹೇಮ ನನ್ನ ಮುಖ ನೋಡೋಕೆ ನನಗೆ ಖುಷಿ ಆಗ್ತಿದೆ, ಅಷ್ಟು ಗ್ಲೋ ಇದೆ ಅಂದರು. ಟಚ್ ಅದೇ ಥರನೇ ಗ್ಲೋ ಇರಲಿ ಅವ್ರದ್ದು, ಓಕೆನಾ? ಸೊ ಚೆನ್ನಾಗಾಗಬೇಕು, ಎಲ್ಲರದು ಚೆನ್ನಾಗಾಗಬೇಕು, ಓಕೆ. ನಮ್ಮ ಚಾನಲಲ್ಲಿ ನಾವು ತೋರಿಸಿರೋ ಪ್ರೊಸೀಜರ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ಚೆನ್ನಾಗಾಗಬೇಕು. ಸರಿ, ಇದಿಷ್ಟ ಒಂದು ಕತೆ ಆಯಿತು. ಈಗ ಮತ್ತೆ ನನಗೆ ಮತ್ತೆ ಡಿಮ್ಯಾಂಡಿಂಗು ಇದೆಲ್ಲ ಬರ್ತಾಯಿದೆ, ಯಾವ್ಯಾವ ಪ್ರಾಡಕ್ಟ್ಸ್ ಹೇಮಾ ನಾನು ಕ್ಲಿಯರಾಗಿ ಹೇಳು ಅಂತ. ಓಕೆ, ಅದನ್ನು ನಾನು ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ಕೆಲವು ವಿಷಯಗಳು ಬಂದಾಗ ಹೇಮಾ ನೀನು ಇನ್ಸ್ಟಾ ಬೇಕೇ ಬೇಕು ಅಂತ ಕೆಲವರು ಕೇಳ್ತಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾನು ಇನ್ಸ್ಟಾ ಕೊಡ್ತೀನಿ, ಓಕೆನಾ? ಮತ್ತು ಇನ್ನು ಕೆಲವರು ನನಗೆ ಕೆಲವು ಇದ್ರ ಬಗ್ಗೆ ಮಾತಾಡ್ತಾಯಿದ್ರು, ಎಂಥದಪ್ಪ ಪ್ರಮೋಷನ್ಸ್ ಬಗ್ಗೆ. ಡೆಫಿನೆಟಾಗಿ ಮಾಡೋಣ ಪ್ರಮೋಷನ್ಸು. ನಾನು ಒಂದು ರೂಪಾಯಿ ಓಪನಾಗೆ ವೀಡಿಯೋಲಿ ಹೇಳ್ತಾ ಇದ್ದೀನಿ, ನಾನು ದುಡ್ಡು ತೊಗೊಂಡು ಪ್ರಮೋಷನ್ಸ್ ಮಾಡಲ್ಲ. ಅದನ್ನು ನಾನು ಉಪಯೋಗಿಸ್ತೀನಿ. ಆ ಪ್ರಾಡಕ್ಟ್ಸ್ ನನಗೆ ಕರೆಕ್ಟ್ ಅನಿಸಿದ್ರೆ, ಜಿನೈನ್ ಅನಿಸಿದ್ರೆ ನಾನು ಡೆಫಿನೆಟಾಗಿ ನನ್ನ ವೀಡಿಯೋ ರೂಪಾಯಿ ಬೇಡ ಪ್ರಮೋಷನಿಂದ. ಯಾಕೆ ಅಂದರೆ ನಮ್ಗೆ ಯೂಟ್ಯೂಬ್ ಸಂಬಳ ಅಂತ ಕೊಡುತ್ತೆ, ಇಷ್ಟು ವ್ಯೂಗೆ ಇಷ್ಟು ದುಡ್ಡು ಅಂತ ಬರುತ್ತೆ. ನಮ್ಮ ಅದರಲ್ಲೇ ನಾನು ತೃಪ್ತಿ ಕಾಣ್ತೀನಿ. ಅಲ್ಲಿಂದ ಇಲ್ಲಿಂದ ತೊಗೊಳ್ಳೋ ಮೈಂಡ್ಸೆಟ್ ನಂದು ಅಲ್ವೇ ಅಲ್ಲ. ಅದನ್ನು ಕೆಲವ್ರಿಗೆ ಹೇಳಿದ್ದೀನಿ. ರೂಪಿಣಿ ರೂಪಿಣಿ ಮ್ಯಾಮ್ ಅನಿಸುತ್ತೆ, ಅವ್ರು ನೆನ್ನೆ ಮೆಸೇಜ್ ಹಾಕಿದರು, ಹೇಮ ನಂದು ಕೆಲವು ಪ್ರಾಡಕ್ಟ್ಸ್ದು ಪ್ರಮೋಷನ್ ಮಾಡಿಕೊಡ್ತೀರಾ ಅಂತ, ಎಷ್ಟು ಅಮೌಂಟು ಅಂತ ಹೇಳಿದ್ರು. ರೂಪಿಣಿ ಮ್ಯಾಮ್, ನನಗೆ ನೀವು ಮೆಸೇಜ್ ಹಾಕಿ ಇನ್ಸ್ಟಾದು ಲಿಂಕ್ ಕೊಡ್ತೀನಿ. ನನಗೆ ಒಂದು ಪೈಸಾನೂ ಬೇಡ. ನಾನು ಇಲ್ಲೂ ಅದೇ ಹೇಳೋದು, ನಿಮ್ಗೆ ಇನ್ಸ್ಟಾಲೂ ಅದೇ ಹೇಳೋದು. ಫಸ್ಟ್ ನಿಮ್ಮ ಪ್ರಾಡಕ್ಟ್ ಚೆಕ್ ಮಾಡ್ತೀನಿ ಯಾವುದು ಎತ್ತ ಅಂತ. ನೀವು ಬ್ಯೂಟಿ ಬ್ಯೂಟಿ ಪ್ರಾಡಕ್ಟ್ಸ್ ಅಂತ ಹೇಳಿದ್ದೀರಲ್ಲ, ನೋಡೋಣ ಅದರಿಂದ ಏನಾದ್ರು. ಮತ್ತು ದುಡ್ಡು ಅಷ್ಟೇ ಕಮ್ಮಿ ಇರಬೇಕು. ನಾನು ಈಗಾಗಲೇ ಹೇಳಿದ್ದೀನಿ, ನಾನು ನಿಮ್ಮ ಹತ್ರ ತೊಗೊಳ್ಬೇಕು ಅದನ್ನು ಪ್ರಾಡಕ್ಟ್ಸ್. ನಾನು ಕೊಂಡ್ಕೊಂಡ್ಮೇಲೆ ನಾನು ವೀಡಿಯೋ ಮಾಡೋದು. ನಾನು ಫ್ರೀಯಾಗೆಲ್ಲ ತೊಗೊಂಡು ನಾನು ವೀಡಿಯೋ ಮಾಡೋದೇ ಇಲ್ಲ, ಓಕೆನಾ? ಸೊ ಆ ನಿಟ್ಟಿನಲ್ಲಿ ನಾನು ಇನ್ಸ್ಟಾ I D ಕೊಡ್ತೀನಿ. ಪ್ರಮೋಷನ್ ರೂಪಿಣಿ ಮ್ಯಾಮ್ ಕೇಳಿದ್ದಾರೆ, ನನಗೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಇನ್ನೂ ಒಂದು ಇಬ್ಬರು ಕೇಳಿದರೆ ನನ್ನ ಹೆಸರು ಮರ್ತೋದೆ, ಸುಮಾರು ದಿನ ಆಯಿತು, ಒಂದು ಹತ್ತು ದಿನ ಆಯಿತು. ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ, ನಾನು ನೋಡ್ತೀನಿ ಪ್ರಾಡಕ್ಟ್ಸ್ನ, ಓಕೆನಾ? ನನಗೆ ಇಲ್ಲೇ ಹೇಳ್ತಿದ್ದೀನಿ, ಒಂದು ರೂಪಾಯಿ ಇಲ್ಲದೆ ನಾನು ಪ್ರಮೋಷನ್ ಮಾಡ್ತೀನಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಮೋಸ್ಟ್ ಟ್ರೆಂಡಿಂಗ್ ವೀಡಿಯೋ ನನ್ನ ಚಾನಲಲ್ಲಿ, ಹೇಮಾ ಹೆಂಗೆ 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 ಅಂತ. ಸೊ ಫಸ್ಟು ಏನೇನು ಪ್ರಿಪ್ರೇಷನು, ಏನೇನು ಪ್ರಾಡಕ್ಟ್ಸು ಅವೆಲ್ಲ ನೋಡ್ಕೊಂಬಂದ್ಬಿಡಿ, ಓಕೆನಾ? ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೀವು ತೊಗೊಳ್ಬೇಕಾಗಿರೋದು ನಲಪಮರಾಡಿ ಕೇರಳ ಟೀ ಆಯಿಲು. ಇದು ನೂರ ಅರವತ್ತೈದು ರೂಪಾಯಿ, ಓಕೆನಾ? ನೆಕ್ಸ್ಟು ಫೇಸ್ ವಾಶು ನಲಪರಂ, ಅದೇ ಮರದ ಚಕ್ಕೆಯ ಪುಡಿ ಫೇಸ್ ವಾಶ್ ಪ್ಯಾಕು, ಲಿಕೋರೈಸ್, ಮುಲತಿ, ಅತಿ ಮಧುರ, ಜ್ಯೇಷ್ಠ ಮದ್ದು. ಫೈನ್, ಇದು ಎಲ್ಲರಿಗೂ ಆಗತ್ತೆ. ಇದಿಷ್ಟು ನಾನು ಏನೇನು ತೋರಿಸ್ತಾ ಇದ್ದೀನಿ, ಪ್ಯಾಚ್ ಟೆಸ್ಟ್ ಆಗಬೇಕು. ವಿಭಾ ಕ್ರೀಮ್ ಎಲ್ಲರಿಗೂ ಆಗಿ ಬರಲ್ಲ, ಕೆಲವ್ರಿಗೆ ಕಪ್ಪು ಮಾರ್ಕ್ಸ್ಗಳು ಬರುತ್ತೆ, ಕೆಲವ್ರಿಗೆ ಪಿಂಪಲ್ಸ್ ಬರುತ್ತೆ. ಇದು ಅಷ್ಟೇ, ಕೆಲವರು ಶುರು ಮಾಡಿ ಪಿಂಪಲ್ಸ್ ಎಲ್ಲ ಬಂದಿದೆ, ಅವರು ಸ್ಟಾಪ್ ಮಾಡಿದ್ದಾರೆ. ಅದು ಇವಾಗ ನೂರಲ್ಲಿ ಇಬ್ಬರೇನೋ ಆ ಥರ ಲೆಕ್ಕ. ಇದಿಷ್ಟು ಪ್ರಾಡಕ್ಟ್ಸು ನಮಗೆ ಪಿಗ್ಮೆಂಟೇಷನ್ ಬೇಕಾಗಿರೋದು. ಫೈನ್, ನಾನು ಎರಡು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ನಾನು ನಲಪರಂ ಹಾಕ್ಕೊಳ್ತೀನಿ, ಒಂದು ಬೌಲಲ್ಲಿ ನಾನು ಮುಲತಿ ಹಾಕ್ಕೊಳ್ತೀನಿ. ಫೈನ್, ನಲಪರಂಗೆ ನಾನು ಒಂದು ಅರ್ಧ ಚಮಚದಷ್ಟು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಫೇಸ್ ವಾಶ್ ಅಂತ ಹೇಳಿದೆ ನಾನು ಅಲ್ವಾ? ಸೊ ಫೇಸ್ ವಾಶ್ ಮಾಡ್ಕೊಳ್ತಿದ್ದೀನಿ ಇಷ್ಟೇ. ಕಡಲೆ ಹಿಟ್ಟು ಬೇಡ, ಇದನ್ನು ಮಾಡ್ಕೊಳ್ಳಿ ನೀವು. ಸುಮಾರು ಜನ ಪಿಗ್ಮೆಂಟೇಷನ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಸುಮಾರು ಜನ ನನ್ನ ಸಬ್ಸ್ಕ್ರೈಬರ್ಸ್ಗೆ. ಇವತ್ತು ಪದ್ಮಾ ಮ್ಯಾಮ್ದು ನೋಡಿದ್ರಲ್ಲ ಸ್ಕ್ರೀನ್ಶಾಟು, ಸೊ ಅವರು ಇದೆರಡು ಯೂಸ್ ಮಾಡಿದ್ದಾರೆ, ಓಕೆನಾ? ಫೈನ್. ಈಗ ಇದಕ್ಕೂ ಇದೆಲ್ಲ ನಾನು ಯೂಸ್ ಮಾಡ್ತಿರೋದು ಕುಡಿಯೋ ನೀರು, ಅಕ್ವಾಗಾರ್ಡ್ ನೀರು ಆಯಿತಾ, ಫಿಲ್ಟ್ರ್ ನೀರು. ಯಾವುದೇ ಕಾರಣಕ್ಕೂ ಟ್ಯಾಪ್ ವಾಟ್ರ್ ಹಾಕಬೇಡಿ. ಈಗ ಸದ್ಯಕ್ಕೆ ಸ್ಟಾರ್ಟಿಂಗ್ ನೀರಲ್ಲಿ ಕಲಿಸ್ಕೊಳ್ಳಿ, ಆಮೇಲೆ ನಾನು ಸ್ಟೆಪ್ ಬೈ ಸ್ಟೆಪ್ ಅದು ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿರುತ್ತಲ್ಲ, ಅವಾಗ ನಾನು ನಿಮಗೆ ಮೊಸರು, ಹಸಿ ಹಾಲು, ಆಲೂಗೆಡ್ಡೆ ರಸ ಅವೆಲ್ಲ ಇನ್ನೂ ಸಖತ್ ಸ್ಟ್ರಾಂಗು. ಬಟ್ ಪ್ಯಾಚ್ ಟೆಸ್ಟ್ ಆಗಬೇಕು. ಇವತ್ತು ಪ್ಯಾಚ್ ಟೆಸ್ಟಿಂದ ಹೇಳ್ಕೊಡ್ತೀನಿ ನಿಮಗೆ. ಫಸ್ಟು ಇದರಲ್ಲಿ ಮುಖ ವಾಶ್ ಮಾಡ್ಕೊಂಬಿಡೋಣ ಬನ್ನಿ. ನೋಡಿದ್ರಲ್ಲ, ಫಸ್ಟು ಇವಾಗ ಫೇಸ್ ವಾಶು. ನಾನು ಕಡಲೆ ಹಿಟ್ಟದು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ ಫೇಸ್ ವಾಶು, ಇವ್ರಿಗೆ ಬೇಡ. ಇದು ನಲ್ವತ್ತು ರೂಪಾಯಿ. ಸಾರಿ, ನಾನು ಅಮೌಂಟ್ ತೋರ್ಸೋಕೆ ಮರ್ತೋದೆ. ನಲ್ವತ್ತು ರೂಪಾಯಿ. ಇದು ಪ್ಯಾಚ್ ಟೆಸ್ಟ್ ಆಗಿರ್ಬೇಕು ನಿಮಗೆ. ಇದು ಫೇಸ್ ವಾಶ್ ಥರ ಯೂಸ್ ಮಾಡಿ, ಓಕೆನಾ?
ಚೆನ್ನಾಗಿ ಮುಖದ ಮೇಲೆ ಹಾಕಿ. ಮುಖ ಇವಾಗ ಹೆಂಗೆ ತೊಳಿತೀರಾ ನೀವು ಸೇಮ್. ಓಕೆ, ಒಂದು ಟೂ ಮಿನಿಟ್ಸ್ ಮಸಾಜ್ ಮಾಡಿ. ಓಕೆ, ಈಗ ಚೆನ್ನಾಗಿ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೂ ರಬ್ ಮಾಡ್ಕೊಳ್ಳಿ. ನೀವು ಪ್ಯಾಚ್ ಟೆಸ್ಟ್ ಇಲ್ಲೊಂದು ಚೂರು ಹಾಕ್ಕೊಂಡು ಬಿಡಬೇಕು ನೈಟು. ಅಲ್ಲಿ ನೀರು ಗೀರು ಏನೂ ಹಾಕಿರ್ಬಾರ್ದು. ನೀವು ಪಾತ್ರೆ ಎಲ್ಲ ತೊಳೆದು ನೈಟಲ್ಲಿ ಎಲ್ಲ ಪ್ರಾಡಕ್ಟ್ಸ್ದು ಪ್ಯಾಚ್ ಟೆಸ್ಟ್ ಅಂದರೆ ಇಲ್ಲಿ ನೀರಲ್ಲಿ ಕಲಸಿ ಹಾಕಿ. ಎಣ್ಣೆನ ಇಲ್ಲಿ ಹಿಂಗೆ ಸುಮ್ಮನೆ ಎಣ್ಣೆ ಹಿಂಗೆ ಹಾಕಿ ನೋಡಿ, ನಿಮ್ಗೇನು ಇರಿಟೇಷನ್ ಆಗಿಲ್ಲ, ಬೆಳಗ್ಗೆ ಎದ್ಮೇಲೆ ರೆಡ್ನೆಸ್ಸು ಇರಿಟೇಷನ್ ಆಗಿಲ್ಲ, ನಾರ್ಮಲ್ ಆಗಿದ್ದೀರ ಅಂದರೆ ಯೂಸ್ ಮಾಡಿ. ಎಷ್ಟೋ ಸಲ ಅದು ಪಾಸ್ ಆದ್ರೂ ಇಲ್ಲಿ ಅಪ್ಲೈ ಮಾಡಬೇಕಾದ್ರೆ ನಿಮಗೆ ಇರಿಟೇಷನ್ ಆಗುತ್ತೆ. ಸೊ ಹುಷಾರಾಗಿ ಈಗ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಫೈನ್ ಗ್ರ್ಯಾನ್ಯೂಲ್ಸ್ ಇರುತ್ತೆ ಆಯಿತಾ, ಸ್ವಲ್ಪ ನೀಟಾಗಿ ನೋಡಿಕೊಂಡು ನೀಟಾಗಿ ವೈಪ್ ಮಾಡ್ಕೊಳ್ಳಿ. ಈಗ ನೀಟಾಗಿ ವೈಪ್ ಮಾಡ್ಕೊಳ್ತಿದ್ದೀನಿ. ಹೇರ್ ಫಾಲ್ದು ಆಯಿಲ್ ಕೇಳ್ತಾ ಇದ್ರಿ ಕೆಲವರು. ಮ್ಯಾಮ್ ಇವರು ಅನಿಸುತ್ತೆ ಮ್ಯಾಮ್, ನಿಮ್ಮ ಹೆಸರು ಏನೋ ಹೆಬ್ಬಾರ್ ಅಲ್ವಾ? ಗೌ ಸಾರಿ, ನನ್ನ ಹೆಸರು ಏನೋ ಹೆಬ್ಬಾರ್ ಅಂತಿದೆ, ನಿಮ್ಮ ಹೆಸರು ಗೌರಿ ಹೆಬ್ಬಾರ? ಸಾರಿ ಮ್ಯಾಮ್, ಆ್ಯಕ್ಚುಲಿ ಆಯಿಲ್ದು ಮಾಡಬೇಕಿತ್ತು. ನನಗೆ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಆಯಿಲ್ ರೆಡಿ ಇದೆ, ಬಟ್ ನಾನು ಅದನ್ನು ತಲೆಗೆ ಅಪ್ಲೈ ಮಾಡೋ ಪರಿಸ್ಥಿತಿಲಿಲ್ಲ. ಯಾಕಂದರೆ ಕೋಲ್ಡ್ ಆಗೋಗುತ್ತೆ ಅದು. ಈಗ ಮೊದಲೇ ಕೋಲ್ಡ್ ಇರೋದ್ರಿಂದ ಆಯಿಲ್ ಅಪ್ಲೈ ಮಾಡಿದ್ರೆ ಇನ್ನೂ ಕೋಲ್ಡ್ ಆಗೋಗುತ್ತೆ. ಸೊ ಒಂದು ಟೂ ಡೇಸ್ ಆದಮೇಲೆ ಆಯಿಲ್ದು ತರ್ತೀನಿ ವೀಡಿಯೋ. ಇವಾಗ ಫೇಸ್ನ ಡ್ರೈ ಮಾಡ್ಕೊಳ್ತೀನಿ. ಫೇಸ್ನ ಡ್ರೈ ಮಾಡ್ಕೊಳ್ತೀನಿ, ಯಾಕಂದರೆ ಎಣ್ಣೆ ಹಚ್ತೀವಲ್ಲ ಅದರಿಂದನೇ. ಇದು ಅಷ್ಟೇ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದೊಂದು ಕಾಲು ಚಮಚ ಹಾಕ್ಕೊಳ್ಳಿ ಸ್ಟಾರ್ಟಿಂಗು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ. ಯಾವುದೇ ಆಗಲಿ ಅತಿ ಆದರೆ ಅಮೃತನೂ ವಿಷ ಅಂತ ಹೇಳ್ತಾರೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹುಷಾರಾಗಿರಿ. ಆಲ್ದೋ it is Ayurvedic, ನಾನೇ ಹೇಳ್ತಾ ಇದ್ದೀನಿ. ಸೊ ನಿಮ್ಗೆ ಎಲ್ಲಿದೆಯಾ ಡರ್ಮಿಸ್, ಎಪಿಡರ್ಮಿಸ್ ಚೆನ್ನಾಗಿ ಅದು ಗ್ರ್ಯಾನ್ಯೂಲ್ಸ್ ಥರ ಇರುತ್ತೆ ನಲಪ ಮರಾಡಿ, ಓಕೆನಾ? ಪೌಡರು ಚೂರ್ಣ. ಸೊ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇವತ್ತೇ ಮಾಡ್ತಿದ್ದೀರಾ, ನೆನ್ನೆಲ್ಲ ಪ್ಯಾಚ್ ಟೆಸ್ಟ್ ಮಾಡಿಬಿಡ್ರಿ. ಇವತ್ತೇ ಮಾಡ್ತೀರಂಗಿದ್ರೆ ಒಂದು ಐದು ನಿಮಿಷ ಮಸಾಜ್ ಮಾಡಿ, ಓಕೆ? ಈಗ ಹೆಂಗೋ ಬೆಂಗಳೂರಲ್ಲಿ ಸೂರ್ಯನೇ ಇಲ್ಲ, ಸೊ ನಿಮ್ಮ ಬೆಸ್ಟ್ ಟೈಮ್ ಫಾರ್ you. ಯಾಕಂದರೆ ಸನ್ಲೈಟ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ, ಓಕೆನಾ? ಐದು ನಿಮಿಷ ಆದಮೇಲೆ ನಾನು ಹೀಗೆ ಬಿಟ್ಬಿಡ್ತೀನಿ ಇಪ್ಪತ್ತೈದು ನಿಮಿಷ. ಸ್ಟಾರ್ಟಿಂಗಲ್ಲಿ ಇಪ್ಪತ್ತೈದು, ಆಮೇಲೆ ಮೂವತ್ತು ನಿಮಿಷ ಬಿಡಿ. ಈ ಟೈಮಲ್ಲಿ ಉರಿಗಿರಿ ಏನಾರು ಆದಾಗ ಮಸಾಜ್ ಮಾಡಿ, ಉರಿಗಿರಿ ಆದಾಗ ದಯವಿಟ್ಟು ನಿಮ್ಗೆ ಆಗಲ್ಲ ಇದು, ಇವನ್ ಆಫ್ಟರ್ the ಪಾ ಪ್ಯಾಚ್ ಟೆಸ್ಟ್ ನಿಮ್ಗೆ ಆಗಬರಲ್ಲ ಅಂತ ವೈಪ್ ಔಟ್ ಮಾಡಿಬಿಟ್ಟು ಬೇಸನಲ್ಲಿ ಮುಖ ತೊಳೆದ್ಬಿಟ್ಟು ಐಸ್ ಕ್ಯೂಬ್ಸ್ನ ರಬ್ ಮಾಡ್ಕೊಳ್ಳಿ. ಆಗತ್ತೆ ಅಂದರೆ ಕಂಟಿನ್ಯೂ ಮಾಡಿ. ಟ್ವೆಂಟಿ ಫೈವ್ ಮಿನಿಟ್ಸ್ ಹೀಗೆ ಬರ್ತೀನಿ, ಓಕೆನಾ?
ಈಗ ಮುಲತಿನ ಅಪ್ಲೈ ಮಾಡ್ತೀನಿ. ಇದನ್ನು ನಿಮಗೆ ಪ್ಯಾಚ್ ಟೆಸ್ಟ್ ಆಗಿರಬೇಕು ಫ್ರೆಂಡ್ಸ್. ಯಾವುದು ಪ್ಯಾಚ್ ಟೆಸ್ಟ್ ಇದೆ ಉಪಯೋಗಿಸ್ಬೇಡಿ. ಎಷ್ಟು ತೆಳ್ಳಗಿದೆ ನೋಡಿ ಪ್ಯಾಕು, ಸೊ that ಅದು ಒಳಗಡೆ ಪೆನಿಟ್ರೇಟ್ ಆಗಲಿ ಅಂತ ಅಷ್ಟೇ. ಇದು ಸೆಮಿ ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನೀವು ಬೇಕಾದ್ರೆ ಇನ್ನೊಂಚೂರು ತಿಕ್ಕಾಗಿ ಹಾಕ್ಕೊಳ್ಳಿ, ನಾನು ಸೆಮಿ ಲಿಕ್ವಿಡ್ ಥರ ಹಾಕ್ಕೊಂಡಿದ್ದೀನಿ, ಓಕೆನಾ? ಪೆನಿಟ್ರೇಟ್ ಆಗಲಿ ಅಂತ. ಹೇಮಾ, ನಮಗೆ ಪಿಂಪಲ್ಸ್ ಇಲ್ಲ, ಮುಲತಿ ಯೂಸ್ ಮಾಡ್ಬೋದಾ? ಅಯ್ಯೋ, ಮುಲತಿ ಹಾಕ್ಕೊಂಡ್ರೆ ಸ್ಕಿನ್ನು ಪಳಪಳ ಪಳಪಳ ಅಂತ ಉಳಿಯುತ್ತೆ, ಕ್ಲಾರಿಟಿ ಹೆಚ್ಚಾಗುತ್ತೆ. ಓಕೆ, ಇದಾದಮೇಲೆ ನೀವು ಹೊರಗಡೆ ಹೋಗಿ ಬಿಡಿ, ವಿಭಾ ನಿಮ್ಗೆ ಆಗ ಬಂದರೆ ಪ್ಯಾಚ್ ಟೆಸ್ಟಲ್ಲಿ ವಿಭಾ ಹಾಕ್ಕೊಳ್ಳಿ, ಆಯಿತಾ? ಇದು ಎಷ್ಟು ದಿನ ಮಾಡಬೇಕು? ಏಳು ದಿನ, twenty four bar seven almost. ನಾನು ಬೆಳಗ್ಗೆ ಹೊತ್ತು ಸ್ನಾನಕ್ಕೆ ಮುಂಚೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾವು ವರ್ಕಿಂಗ್ ಅಂದರೆ ರಾತ್ರಿ ಒಂದು ಏಳು ಗಂಟೆಗೆ ಮುಂಚೆ ಮಾಡ್ಕೊಂಬಿಡಿ, ಓಕೆನಾ? ಒಂದು ಎರಡು ಅವರ್ ಅದು ಮುಖದ ಮೇಲೆ ಇರಲಿ. ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಸೆಮಿ ಡ್ರೈ ಆಗಿದೆ. ಆಲ್ಮೋಸ್ಟ್ ಡ್ರೈ ಮಾಡಬೇಡಿ, ಯಾಕಂದರೆ ನಾನು ಈಗಾಗಲೇ ಹೇಳಿದ್ದೀನಿ, ಡ್ರೈ ಮಾಡಿಬಿಟ್ರೆ ವಿಂಕಲ್ಸ್ ಬರುತ್ತೆ, ಅನ್ವಾಂಟೆಡ್ ಇದು ಆಗುತ್ತೆ, ಫೌಂಡೇಶನ್ ಕೊಟ್ಟಾಗ ಹಂಗಾಗುತ್ತೆ ನಮ್ಮ ಸ್ಕಿನ್ಗೆ ನಾವು, ಅಲ್ವಾ? ಸೊ ಕ್ಲಾರಿಟಿ ಆಫ್ ಸ್ಕಿನ್ ತುಂಬ ಮುಖ್ಯ, ಓಕೆನಾ? ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಇದಾದಮೇಲೆ ನೀವು ವಿಭಾ ಹಾಕ್ಕೊಳ್ಬೋದು if you are going outside, ಅಥವಾ ಮನೇಲಿದ್ದರೂ ನೀವು ವಿಭಾನ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ಬೋದು. ಓಕೆ, ನಾನು ಜಾಸ್ತಿ ವಿಭಾ ಹಾಕ್ಕೊಳ್ಳೋಣ, ನಾನು ಮುಲತಿ ಸಿರಮ್ ಮಾಡಿಟ್ಕೊಂಡಿದ್ದೀನಿ, ಮುಲತಿ ಸಿರಮ್ ಹಾಕ್ಕೊಳ್ತೀನಿ ಮನೇಲಿದ್ದರೆ, ಓಕೆನಾ? ನೋಡಿ, ಇದೊಂದು to half an hour to forty minutes procedure. Okay, so ಇದರಲ್ಲಿ ರಿಸಲ್ಟ್ ನೋಡಿದ್ದಾರೆ ಜನ. ಫೈನ್. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನನಗೆ ಕಮೆಂಟ್ಸ್ ಹಾಕಿ. ಹೊಸಬ್ರು ಯಾರು ನೋಡ್ತೀರಾ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ three dots like share subscribe, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಇದ್ರದ್ದು ಏನಾದ್ರು ಫೋನ್ ನಂಬರು ಲಿಂಕ್ ಬೇಕಾದರೆ ಕೇಳಿ ಕೊಡ್ತೀನಿ. ಮತ್ತು ಕೆಲವೊಬ್ಬರು ಲಿಂಕ್ಸ್ ಕೇಳ್ತಿದ್ದಾರೆ, ನಾನು ಡೆಫಿನೆಟಾಗಿ ನಾಳೆ ಕೊಡ್ತೀನಿ. ಸ್ವಲ್ಪ ಹುಷಾರಿಲ್ಲ ನನಗೆ ಇವತ್ತು, ಜಾಸ್ತಿ ಮೊಬೈಲ್ ನೋಡೋಕೆ ಆಗ್ತಾಯಿಲ್ಲ ನನಗೆ, ಸ್ವಲ್ಪ ಕೋಲ್ಡ್ ಇದೆ ನನಗೆ. ಸೊ ಯಾರ್ಯಾರು ಮೆಸೇಜಸ್ನ ನಾನು ಏನಂತೀವಿ ರಿಪ್ಲೈ ಮಾಡಿಲ್ಲ ಅಂದರೆ ನಾಳೆ ಅಷ್ಟು ಡೆಫಿನೆಟಾಗಿ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಪಿಗ್ಮೆಂಟೇಷನ್ ಇರೋರು ಕಣ್ಣು ಮುಚ್ಕೊಂಡು ಇನ್ನೊಂದು ದಿವಸ ಯೋಚನೆನೇ ಮಾಡಬೇಡಿ. ಇದಿಷ್ಟು ಪ್ರಾಡಕ್ಟ್ಸ್ನ ದಯವಿಟ್ಟು ತೊಗೊಳ್ಳಿ, ತೊಗೊಂಡು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಇವೆಲ್ಲ ರಾಮಬಾಣ ರೀ, ಇವೆಲ್ಲ ಸುಮ್ಮನೆ ಹೇಳ್ತಿಲ್ಲ ನಾನು. ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಪ್ರೂಫ್ ಜೊತೆ ವಾಸಿಯಾಗಿದೆ, ವಿತ್ ಪ್ರೂಫ್. ಹದಿನೈದು ಹದಿನಾಲ್ಕು ಹತ್ತು ವರ್ಷ ಬಿಟ್ಬಿಡಿ, ಹತ್ತು ವರ್ಷ ದಾಟಿ ಇಪ್ಪತ್ತು ವರ್ಷ ಇರೋರಿಗೆ ವಾಸಿ ಆಗ್ತಿದೆ. ಸೊ ನಿಮ್ಗೆ ಯಾಕೆ ಆಗ್ತಿಲ್ಲ? ನೀವು ಒಂದು ಟ್ರೈ ಕೊಡಿ ನೋಡಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸಿ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ಸ್.